ಸ್ನೇಹಿತರೆ ನಮಸ್ಕಾರ. ನನಗೆ ಇವತ್ತೊಂದು ಕರೆ ಮಾಡ್ತಾರೆ. ಬೆಗ್ಲಿ, ಬೆಂಜನಹಳ್ಳಿ, ಸಿಂಗೊಂಡಹಳ್ಳಿ ಹಾಗೂ ಚೋಳಘಟ್ಟ ಗ್ರಾಮಸ್ಥರು ಒಂದಷ್ಟು ಜನ ಕರೆ ಮಾಡಿ, ಸರ್ ಇದು ನಮ್ಮ ರಸ್ತೆಗೆ ಒಂದು ಸರಿ ಬನ್ನಿ ನೀವು, ಮಳೆ ಬಂದರೆ ನಾವು ಯಾವ ರೀತಿ ಇಲ್ಲಿ ಸಂಚಾರ ಮಾಡಬೇಕು, ಜೊತೆಗೆ ವಾಹನಗಳು ಓಡಾಟಕ್ಕೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದನ್ನು ತಾವೇ ಕಣ್ಣಾರೆ ಕಾಣ್ಬೋದು ಅಂತ ಹೇಳಿದ್ದರ ಮೇರೆಗೆ ನಾನು ಈಗ ಬೆಗ್ಲಿ, ಬೆಂಜನಹಳ್ಳಿ, ಸಿಂಗೊಂಡಹಳ್ಳಿ ರಸ್ತೆ ಮಾರ್ಗವಾಗಿ ಚೋಳಘಟ್ಟಕ್ಕೆ ಹೋಗೋ ರಸ್ತೆಯಲ್ಲಿದ್ದೀನಿ. ಈಗ ಹೋಗೋಣ. ಈ ರಸ್ತೆ ಎಷ್ಟರ ಮಟ್ಟಿಗೆ ಚೆನ್ನಾಗಿದೆ, ಎಷ್ಟು ಕಿತ್ತೋಗಿದೆ ಅನ್ನೋದ್ರ ಬಗ್ಗೆ ಒಂದು ಸಂಚಾರ ಅಂದರೆ ಈಗ ಹೋಗ್ತಾ ಇದ್ದೀನಿ, ರೋಡನ್ನ ನೋಡೋಣ. ನೋಡಿ, ಇದು ಬೆಗ್ಲಿ, ಬೆಂಜನಹಳ್ಳಿ, ಸಿಂಗೊಂಡಹಳ್ಳಿ ಇಂದ ಚೋಳಘಟ್ಟಕ್ಕೆ ನೇರವಾಗಿ ಮಳೆ ಬಂದರೆ ಈ ರಸ್ತೆಯಲ್ಲಿ ಈ ಗ್ರಾಮಸ್ಥರು ಯಾವ ರೀತಿ ಸಂಚರಿಸ್ಬೇಕು ಅನ್ನೋದನ್ನು ತಾವೇ ಒಂದು ಹೇಳಬೇಕಾಗುತ್ತೆ. ಈ ಗ್ರಾಮದ ಪರಿಸ್ಥಿತಿ ನೋಡಿ ಈ ರೀತಿ ಇದೆ, ರಸ್ತೆಗಳೆಲ್ಲ ಅಧ್ವಾನ ಆಗಿದೆ. ಇದು ಬಂದು ಬೆಗ್ಲಿ ಬೆಂಜನಹಳ್ಳಿ ರಸ್ತೆ. ಇದು ಬಂದು ರಾಜ್ಯ ಹೆದ್ದಾರಿ. ನೋಡಿ, ಈ ರಾಜ್ಯ ಹೆದ್ದಾರಿ ರಸ್ತೆ ಲೋಕೋಪಯೋಗಿ ಇಲಾಖೆಯ ವ್ಯಾಪ್ತಿಗೆ ಒಳಪಡುತ್ತೆ. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಈ ರಸ್ತೆನ ಎಷ್ಟರ ಮಟ್ಟಿಗೆ ಒಂದು ಅಭಿವೃದ್ಧಿ ಮಾಡಿದ್ದಾರೆ. ಹೋಗ್ತಾ ಇದ್ದೀನಿ. ನೋಡಿ, ಈ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಒಂದು ಸಿಮೆಂಟ್ ರಸ್ತೆ ಮಾಡ್ಕೊಂಡಿದ್ದಾರೆ. ಅಂದರೆ ಇದು ಏನಂದರೆ, ಯಾರೋ ಒಬ್ಬ ಸದಸ್ಯ ಇರ್ತಾನೆ, ಆ ಸದಸ್ಯ ತನ್ನ ಅನುಕೂಲಕ್ಕೋಸ್ಕರ ಇಲ್ಲಿ ಸಿಮೆಂಟ್ ರಸ್ತೆ ಮಾಡ್ಕೊಂಡಿರ್ತಾನೆ. ಅದು ಬಿಟ್ಟರೆ ಉಳಿದಂತೆ ಈಗ ನಾವು ಹೋಗೋಣ. ಈ ರಸ್ತೆ ಮಾರ್ಗವಾಗಿ ಚೋಳಘಟ್ಟಕ್ಕೆ ಹೋಗ್ತಾರೆ. ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು, ಮಕ್ಕಳು, ಶಾಲಾ ವಿದ್ಯಾರ್ಥಿಗಳು, ರೈತರು ಬರ್ತಾ ಇರ್ತಾರೆ. ನೋಡಿ, ಇದು ಬಂದು ಸಿಂಗೊಂಡಹಳ್ಳಿ ರಸ್ತೆ. ಇದೇ ಮಾರ್ಗವಾಗಿ ಹೋದರೆ ಚೋಳಘಟ್ಟ ರಸ್ತೆ. ನೋಡಿ, ಇದನ್ನು ಯಾರಾದರೂ ರಾಜ್ಯ ಹೆದ್ದಾರಿ ಅಂತ ಅಂತಾರ ಅನ್ನೋದು ನೀವೇ ಹೇಳ್ಬೇಕಾಗುತ್ತೆ. ಈ ಒಂದು ರಾಜ್ಯ ಹೆದ್ದಾರಿಯ ಕತೆ ಇದು. ಅಂದರೆ ಹೇಳೋದಕ್ಕೆ ಮಾತ್ರ ಚೆನ್ನಾಗಿರುತ್ತೆ. ಜನಗಳು ಏನಪ್ಪ ಅಂದರೆ, ಏಯ್ ನಮ್ಮ ಶಾಸಕರು ಮಾಡಿದಷ್ಟು ಕೆಲಸ ಇನ್ಯಾರೂ ಮಾಡಿಲ್ಲ, ಅವರ ಅವಧಿಯಲ್ಲಿ ಬೇಜಾನ್ ಕೆಲಸಗಳಾಗೋಗಿದೆ, ಅವರ ಅವಧಿನಲ್ಲಿ ಬೇಜಾನ್ ಕೆಲಸ ಆಗಿದೆ, ಎಲ್ಲ ಕಡೆಯೂ ಎಲ್ಲ ಗ್ರಾಮಗಳಲ್ಲೂ ರಸ್ತೆಗಳು ಚೆನ್ನಾಗಿದೆ, ಕಾಲೋನಿಗಳಲ್ಲಿ ಸಿಮೆಂಟ್ ರಸ್ತೆಗಳಾಗಿದೆ, ಇನ್ನೇನಯ್ಯ ಬೇಕೋ ಚರಂಡಿಗಳಾಗಿದೆ, ಎಲ್ಲ ಆಗಿದೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಇದು ಬಂದು ಮುಖ್ಯವಾದ ರಸ್ತೆ, ಅಂದರೆ ಚೋಳಘಟ್ಟಕ್ಕೆ ಹೋಗೋ ರಸ್ತೆ ಇದು. ಕೋಲಾರದಿಂದ ಚೋಳಘಟ್ಟ ಮಾರ್ಗವಾಗಿ ಮಾಗೇರಿ ಜೊತೆಗೆ ಬಂಗಾರಪೇಟೆಗೆ ಸಂಪರ್ಕ ಕಲ್ಪಿಸೋ ರಸ್ತೆ ಇದು ನೋಡಪ್ಪ. ಇದು ನಮ್ಮ Kolar ಶಾಸಕರಾದಂಥ Kottur Manjunath ಅವರು ಪ್ರತಿನಿಧಿಸುವಂಥ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡ್ತದೆ. ನೋಡಿ, ಇದು ರಸ್ತೆಗಳು ಮಳೆ ಬಂದರೆ ಪರಿಸ್ಥಿತಿ ಯಾವ ರೀತಿ ಇರ್ತದೆ. ಸವಾರರು ನೋಡಿ ಎಷ್ಟು ಕಷ್ಟಪಡ್ತಾರೆ ನೋಡಿ, ಇದನ್ನು ಗಮನಿಸಿ, ಈ ರಸ್ತೆಗಳು ಎಷ್ಟರ ಮಟ್ಟಿಗೆ ಇದೆ ಅಂತ. ಇದೇ ಪರಿಸ್ಥಿತಿ 7 ಕಿಲೋಮೀಟ್ರು ಅಂದರೆ ಇದೆ. 7 ಕಿಲೋಮೀಟ್ರೆಲ್ಲ ಕೋಡಹಳ್ಳಿಯಿಂದ ಈ ಊರಿಗೆ ಒಂದು 3 ಕಿಲೋಮೀಟ್ರ್ ಬರುತ್ತಂತೆ. ಈಗ ನನಗೆ ಚೋಳಘಟ್ಟ ಗ್ರಾಮಸ್ಥರು ನೀಡಿದ್ದ ಒಂದು ಮಾಹಿತಿ ಮೇರೆಗೆ ನಾನು ಹೋಗ್ತಾ ಇದ್ದೇನೆ. ಈ ಚೋಳಘಟ್ಟ ಗ್ರಾಮದ ಒಂದು ದುಸ್ಥಿತಿ ಏನಪ್ಪ ಅಂದರೆ, ಅವರು ಒಂದು ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ತರಬೇಕಂದ್ರೂ Kolar ಕ್ಕೆ ಬರಬೇಕು, ಆ ಒಂದು ಪರಿಸ್ಥಿತಿ ಅವ್ರದ್ದು. ಯಾಕಂದರೆ ಗ್ರಾಮಗಳಲ್ಲಿ ಸಣ್ಣ ಪುಟ್ಟ ಅಂಗಡಿಗಳಿರ್ತವೆ, ಅಂಗಡಿಗಳಲ್ಲಿ ಇದ್ದರೂ ಕೂಡ ಅವರು ದಿನನಿತ್ಯದ ಕೆಲಸ ಕಾರ್ಯಗಳು ಜೊತೆಗೆ ತಮ್ಮ ದಿನನಿತ್ಯದ ಏನು ಇದು ಸರಕು ಸರಂಜಾಮುಗಳಂತಿರಲ್ಲ ನಾವು, ಅಗತ್ಯ ವಸ್ತುಗಳ ಖರೀದಿಗೆ ಅವರು Kolar ಕ್ಕೆ ಬರಬೇಕಾದಂಥ ಒಂದು ಅನಿವಾರ್ಯತೆ. ಆಮೇಲೆ ಈ ರಸ್ತೆನಲ್ಲಿ ಒಂದು ವೇಳೆ ರಾತ್ರಿ ಸಮಯದಲ್ಲಿ ಏನಾದರೂ ಅನಾರೋಗ್ಯ ಬಂದರೆ ಅವರು ಯಾವ ರೀತಿ ಸಂಚರಿಸ್ಬೇಕು? ಯಾಕಂದರೆ ಒಂದು ಮಗುಗೇನಾದರೂ ಅನಾರೋಗ್ಯ ಅಂದರೆ ತಂದೆ ತಾಯಿ ಇಬ್ಬರು ತಮ್ಮ ಜೀವನ ಕೈಯಲ್ಲಿ ಹಿಡ್ಕೊಂಡು ಬರ್ತಾರೆ. ಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಇರ್ತಾರಲ್ಲ, ಇವರಿಗೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಈ ರಸ್ತೆಗಳು, ಊರುಗಳಲ್ಲಿ ಏನಾದರೂ ವಾದ ವಿವಾದಗಳು ಇದ್ದರೆ, ಮತ್ತು ಊರಲ್ಲಿ ಏನೇ ಸಮಸ್ಯೆ ಇದ್ದರೆ ನಾವು MLA ಆದಮೇಲೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಆದಮೇಲೆ, ತಾಲೂಕ್ ಪಂಚಾಯತಿ ಮೆಂಬರ್ ಆದಮೇಲೆ, ಜೊತೆ ಗ್ರಾಮ ಪಂಚಾಯತಿ ಮೆಂಬರ್ ಆದಮೇಲೆ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ ಅಂತಾರೆ. ಇದು ನೋಡಿ, ಅಂದರೆ ಚೋಳಘಟ್ಟದ ಪರಿಸ್ಥಿತಿ ಅಲ್ಲ, ಕ್ಷೇತ್ರದ ವ್ಯಾಪ್ತಿಗೆ ಬರೋಂಥ ಎಷ್ಟೋ ಕುಗ್ರಾಮಗಳಲ್ಲಿ ಇದೇ ಪರಿಸ್ಥಿತಿ ಇರ್ತದೆ. ನೋಡಿ ಹೆಂಗೆ ಹೋಗ್ಬೇಕು. ಈ ವಿಚಾರವಾಗಿ ನಾನು ಒಂದಷ್ಟು ಮಾಹಿತಿನ ಗ್ರಾಮಸ್ಥರಿಂದ ತಗೊಂಡಾಗ ಹೇಳಿದರು, ಬಿಡೋಣ, ನಾವು ಎಷ್ಟೋ ಸರಿ ಮನವಿಗಳು ಕೊಟ್ಟಿದ್ರೆ, PWDದು ಕೊಟ್ಟಿದ್ರೆ, ಜಿಲ್ಲಾ ಪಂಚಾಯತಿ ಕೊಟ್ಟಿದ್ರೆ, ಅವ್ರೇನು ಹೇಳ್ತಾರೆ ಅಂದರೆ ನಮಗೆ ಗ್ರಾಂಟ್ಸ್ ಇಲ್ಲ, ಹಂಗಾಗಿ ನಾವು ಮಾಡೋಕ್ಕೆ ಬರಲ್ಲ, ನೀವೇನೇ ಮಾಡಿ ಒಂದು ಸರಿ MLA ಅವ್ರನ್ನ ಅಪ್ರೋಚ್ ಮಾಡಿ, ಅಂದರೆ MLA ಅವ್ರನ್ನ ಭೇಟಿ ಮಾಡಿದ್ರೆ ನಿಮ್ಗೆ ಅವ್ರೇನಾದರೂ ಅವ್ರ ಅನುದಾನದಲ್ಲಿ ರಸ್ತೆನ ಹಾಕ್ಕೊಡ್ತಾರೆ ಅಂತ ಹೇಳಿದ್ದಾರೆ. ಇದ್ದರೂ ಇರ್ಬೋದು, ಯಾಕಂದರೆ ಇದು ಅಧಿಕಾರಿಗಳ ಅಸಹಾಯಕತೆ. ಯಾಕಂದರೆ ಅವರು ನೀವು ಅವ್ರನ್ನ ಭೇಟಿ ಮಾಡಿದಾಗ ಒಂದೇ ಮಾತು ಹೇಳೋದು, ಸರ್ ನಮ್ಮದೇನಿಲ್ಲ ಸರ್, ನೀವು MLAನ MPಗಳನ್ನ ಕೇಳಿ ಅವ್ರ ಅನುದಾನದಲ್ಲಿ ಬಂದರೆ ನಾವು ಹಾಕ್ತೀರಿ, ನೀವು ಇವತ್ತೇ ಹಾಕ್ಸ್ಕೊಂಬನ್ನಿ ರೋಡು, ನಾವು ಹಾಕ್ತೀವಿ, ನಮಗೇನು ಸರ್ ಯಾರು ಅನುದಾನ ಆದರೆ ಏನು ಸರ್, ನಮ್ಗೆ ಅನುಕೂಲ ಆಗಬೇಕು ಅಷ್ಟೇ, ದುಡ್ಡು ಬಂದರೆ ನಾವು ಕೆಲಸ ಮಾಡೋದಕ್ಕೆ ರೆಡಿ ಅಂತಾರೆ. ಇದನ್ನೆಲ್ಲ ಗಮನಿಸ್ಕೊಂಡು ಹೋಗೋಣ. ಇದು ಗ್ರಾಮೀಣ ರಸ್ತೆ ಅಂದರೆ ಇದು ರಾಜ್ಯ ಹೆದ್ದಾರಿಗೆ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳ್ತಾರೆ. ನೋಡಿ, ಇದು ರಾಜ್ಯ ಹೆದ್ದಾರಿನಾ?
ಗಮನಿಸ್ಬೋದು, ವಾಹನ ಸವಾರರು ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಮಳೆಗಾಲ ಬಂತು ಅಂದ್ರೆ ಈ ರಸ್ತೆನಲ್ಲಿ ಓಡಾಡೋದಕ್ಕೆ ತುಂಬಾ ಕಷ್ಟಪಡ್ತಾರೆ. ಅಂದರೆ ಈಗ ನಾನು ವಿಡಿಯೋ ಮಾಡಿದ ತಕ್ಷಣವೇ ಈ ರಸ್ತೆ ಆಗ್ಬಿಡ್ತದೆ ಅನ್ನೋ ಒಂದು ಭ್ರಮೆಯಲ್ಲಿ ನಾನು ಕೂಡ ಇಲ್ಲ. ಯಾಕಂದರೆ ನನಗೆ ಈ ಚೋಳಘಟ್ಟ ಗ್ರಾಮಸ್ಥರು ಒಂದಷ್ಟು ಮಾಹಿತಿ ಕೊಡ್ತಾರೆ. ಸರ್, ನೀವೆಲ್ಲೆಲ್ಲೋ ಹೋಗಿ ವೀಡಿಯೋಗಳು ಮಾಡ್ತಾ ಇರ್ತೀರ, ಮೊನ್ನೆ ಬೇತಮಂಗಲ ರೋಡ್ ಒಂದು ನೋಡಿದೆ, ಆ ರೋಡು ಕಿನ್ನ ನಮ್ಮ ರೋಡ್ ಅಧ್ವಾನಾಗಿದೆ, ಬಂದು ನೀವೊಂದು ಸರಿ ನೋಡಿ ಸರ್. ಇದು ನಮ್ಮ Kolar ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರ ಕ್ಷೇತ್ರಕ್ಕೆ ನಾವು ಬರ್ತೀವಿ. ನಾವು Kolar ಕ್ಕೆ ಕೇವಲ 7 ಕಿಲೋಮೀಟ್ರ್ ದೂರದಲ್ಲಿದ್ದೀವಿ ಅಂತ ಹೇಳಿದರು. ಅವರು ಹೇಳಿದ್ರ ಮೇರೆಗೆ ನಾನು ಬಂದಿದ್ದು. ನೋಡಿ, ಈ ಚೋಳಘಟ್ಟ ರಸ್ತೆ ಸೆಪ್ಟೆಂಬರ್ 5ನೇ ತಾರೀಕು ಅಂದರೆ ಶಿಕ್ಷಕರ ದಿನಾಚರಣೆಯಲ್ಲಿ ಶಾಸಕ Kottur Manjunath ಅವರು ಒಂದು ಹೇಳಿಕೆಯನ್ನು ಹೇಳ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಿ ಶಾಸಕರ ಕ್ಷೇತ್ರಕ್ಕೂ 50 ಕೋಟಿ ರಸ್ತೆಗಳ ಅಭಿವೃದ್ಧಿಗೆ ಬಿಡುಗಡೆ ಮಾಡಿದ್ದಾರೆ. ಆದರೆ ನಾನು ಆ ಹಣದಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲೆಲ್ಲನೂ ರಸ್ತೆಗಳನ್ನ ರಿಪೇರಿ ಮಾಡಿಸ್ತೀನಿ, ಜೊತೆಗೆ ಏನು ಹಾಳಾಗಿರೋ ರಸ್ತೆಗಳಿಗೆ ಹೊಸದಾಗಿ ಡಾಂಬರೀಕರಣ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಚೋಳಘಟ್ಟ ಗ್ರಾಮದ್ದು ಪರಿಸ್ಥಿತಿ ಇದಾಗಿದೆ.